ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ 7/9/2025 ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಹಾಗಾಗಿ ಈ ಒಂದು ಚಂದ್ರಗ್ರಹಣ ಯಾವೆಲ್ಲ ರಾಶಿಗಳಿಗೆ ಅಂದರೆ ಎಷ್ಟು ರಾಶಿಗಳಿಗೆ ಶುಭ ಫಲ ಕೊಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಅಶುಭ ಫಲ ಕೊಡುತ್ತೆ, ಮಿಶ್ರ ಫಲಗಳು ಯಾವ್ಯಾವ ರಾಶಿಗಳಿಗೆ ಇದೆ ಅನ್ನೋದು ನೋಡ್ತಾ ಹೋಗೋಣ. ನೋಡಿ, ಇದೇ ಭಾನುವಾರ ಯಾರ ವಯೋವೃದ್ಧರಿದ್ರೆ, ವಯಸ್ಸಾದ ಮಕ್ಕಳು, ಸಣ್ಣ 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 ಮಕ್ಕಳಿದ್ರೆ, ವಯಸ್ಸಾದ ವೃದ್ಧರಿದ್ರೆ, ಅವರಿಗೆ ಪೇಷಂಟು ಆರೋಗ್ಯ ಸರಿ ಇಲ್ಲ ಅನ್ನೋರಿಗೆಲ್ಲ ಎಕ್ಸ್ಕ್ಯೂಸ್ ಇದೆ, ಯಾಕೆಂದರೆ ಚಂದ್ರಗ್ರಹಣ. ಆದರೆ ಅವರು ಕೂಡ ಇದೇ ಸಂಜೆ 5, ಭಾನುವಾರ ಸಂಜೆ 5 ಗಂಟೆ ಒಳಗಡೆ ಊಟವನ್ನು ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ 9 ಗಂಟೆಯ ನಂತರ, ಅಂದರೆ 8:30 ನಂತರ ಗ್ರಹಣದ ಎಫೆಕ್ಟು ಶುರು ಆಗೋದ್ರಿಂದ ಆದಷ್ಟು ಈ ಒಂದು 5 ಗಂಟೆ ಒಳಗಡೆ ಊಟವನ್ನು ಮಾಡುವಂಥದ್ದು, ಅವತ್ತಿನ ದಿನ ಸಸ್ಯಾಹಾರಿ ಪದಾರ್ಥಗಳನ್ನು ತಿನ್ನುವಂಥದ್ದು, ಅಂದರೆ ಮಾಂಸಾಹಾರಗಳನ್ನು ವರ್ಜಿಸುವಂಥದ್ದನ್ನು ನೀವು ಮಾಡಬೇಕಾಗತ್ತೆ. ಯಾಕೆಂತಂದರೆ ಇದು ಪೂರ್ಣ ಚಂದ್ರಗ್ರಹಣ ನಮ್ಮ ದೇಶದ ಮೇಲೆ, ವ್ಯಕ್ತಿಯ ಮೇಲೆ ನಡೆಯೋದ್ರಿಂದ ಈ ಗ್ರಹಣದ ಎಫೆಕ್ಟು ತುಂಬ ಇರುತ್ತೆ ವೀಕ್ಷಕರೇ. ಯಾಕೆಂದರೆ ಗ್ರಹಣ ಹೇಗಿರುತ್ತೆ ಅಂತ ಅಂದರೆ, ಚಂದ್ರನನ್ನ ರಾಹುಗ್ರಸ್ತ ಚಂದ್ರಗ್ರಹಣ ಹೋಗಿ ಹಿಡಿದಾಗ ಅವನು ಕೆಂಪಗಾಗಿರ್ತಾನೆ, ಕೆಂಪು ಸ್ಥಿತಿಯಲ್ಲಿ ಇರ್ತಾನೆ, ನೀವು ಅದನ್ನು ನೋಡ್ಬೋದು. ಯಾಕೆಂತಾರೆ ಅವನ ಒಂದು ಛಾಯೆ ವೈಟ್ ಅಂದರೆ ಶ್ವೇತವರ್ಣದಲ್ಲಿ ಇರುವಂತಹ ಒಂದು ಚಂದ್ರ ಅವನಿಗೆ ರಾಹು ಒಂದು ಹಿಡಿದಾಗ ಏನಾಗುತ್ತೆ, ಕೆಂಪು ಬಣ್ಣಕ್ಕೆ ತಿರುಗಿರ್ತಾರೆ. ಹೇಗೆ ಒಬ್ಬ ಮನುಷ್ಯ ಕೋಪ ಆದಾಗ ತನ್ನ ಕಣ್ಣಲ್ಲಿ ಕೆಂಪು ಕಾಣಿಸ್ತಿರ್ತಾನೆ ನೋಡಿ, ಅದೇ ಥರ ರಕ್ತ ಯಾವ ಕಲರ್ ಇರುತ್ತೋ ಅದೇ ರೀತಿ ನಮ್ಮ ಚಂದ್ರ ಆ ರೀತಿ ಕಂಗೊಳಿಸೋದ್ರಿಂದ ಆ ಒಂದು ಎಫೆಕ್ಟು ನಮ್ಮ ಒಂದು ದೇಶದ ಮೇಲೆ, ರಾಜಕೀಯದ ಮೇಲೆ, ವ್ಯಕ್ತಿಯ ಮೇಲೆ ಮತ್ತು ಪ್ರತಿಯೊಂದು ಜೀವಕೋಶಗಳ ಮೇಲೂ ಕೂಡ ಈ ಗ್ರಹಣದ ಎಫೆಕ್ಟ್ ಆಗೋದ್ರಿಂದ ಬಹಳಷ್ಟು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಆ ಒಂದು ದಿನ ಮಾಂಸಾಹಾರಗಳನ್ನು ವರ್ಜ ಮಾಡಿ, ಮದ್ಯಪಾನ, ಧೂಮಪಾನ ಏನೇ ಇದ್ರೂ ಕೂಡ ವರ್ಜ ಮಾಡಿ, ಚಂದ್ರನಿಗೋಸ್ಕರ ಪ್ರಾರ್ಥನೆ ಮಾಡಿ. ಯಾಕೆಂದರೆ ಮನೋಕಾರಕನಾದಂತಹ ಚಂದ್ರ ಯಾವಾಗಲೂ ನಮಗೆ ಆಹ್ಲಾದಕಾರ ಇರಬೇಕು, ಖುಷಿಯಾಗಿರಬೇಕು, ಮನಸ್ಸು ಸಂತೋಷಭರಿತವಾಗಿರಬೇಕು ಅಂತ ಅಂದರೆ ಚಂದ್ರ ತುಂಬ ಚೆನ್ನಾಗಿರ್ಬೇಕು ವೀಕ್ಷಕರೇ. ಯಾರ ಜಾತಕದಲ್ಲಿ ಚಂದ್ರ ತುಂಬ ಚೆನ್ನಾಗಿರ್ತಾನೋ ಅವರ ಮನಸ್ಸು ತುಂಬ ಸಂತೋಷವಾಗಿರುತ್ತೆ. ನೋಡಿ, ಅವರು ಪೂರ್ಣ ಚಂದ್ರನ ಥರ ಕಂಗೊಳಿಸ್ತಾರೆ, ಅವ್ರ ಮುಖದಲ್ಲಿ ಯಾವುದೋ ಒಂದು ದೈವಶಕ್ತಿ ಇದೆ ಅನ್ನೋದು ತೋರಿಸ್ತಾ ಹೋಗುತ್ತೆ. ಯಾಕೆಂದರೆ ಚಂದ್ರ ಚೆನ್ನಾಗಿರುವಂತಹ ಒಂದು ಜಾತಕದ ವ್ಯಕ್ತಿಯು ಅವನು ದೇವ್ರ ಥರ ಕಾಣಿಸ್ತಾನೆ. ಎಷ್ಟೋ ಜನ ಹೇಳ್ತಾರೆ, ಅವ್ರು ನೋಡಿದ್ರೆ ದೇವ್ರು ನೋಡ್ದಂಗೆ ಆಗುತ್ತಲ್ವಾ, ಅವರಲ್ಲಿ ಎಷ್ಟೊಂದು ದೈವಶಕ್ತಿ ಇದೆ ಅಲ್ವಾ, ಎಷ್ಟೊಂದು ದೈವ ಕಳೆ ಇದೆ ಅಂತ ಹೇಳ್ತಾರಲ್ವಾ. ಸೊ ಮನೋಕಾರಕ ಚಂದ್ರನಿಂದ, ಇಂತಹ ಮನೋಕಾರಕ ಚಂದ್ರನಿಗೆ ರಾಹುಗ್ರಸ್ತ ಚಂದ್ರಗ್ರಹಣ ಆಗೋದ್ರಿಂದ ಏನೆಲ್ಲ ಎಫೆಕ್ಟ್ಗಳಾಗ್ಬೋದು ಅಂತ ನೀವೇ ನೋಡಿ. ಹಾಗಾಗಿ ದೇಶದ ಮೇಲೆ, ರಾಜಕೀಯದ ಮೇಲೆ, ಮತ್ತೆ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗುವಂಥದ್ದು, ಎಲ್ಲೇ ನೋಡಿದ್ರೂ ಕೂಡ ನೀರಿನಿಗೆ ಸಂಬಂಧಪಟ್ಟಂತಹ ಒಂದು ಹವಾಮಾನ ವೈಪರೀತ್ಯಗಳು ಆಗುವಂಥದ್ದು, ಬಿರುಗಾಳಿ ಆಗುವಂಥದ್ದು, ಅಥವಾ ಜಲಾವೃತ ಆಗುವಂಥದ್ದು. ಒಂದೊಂದು ಊರಲ್ಲಿ ತುಂಬ ಜಲಾವೃತ ಆಗಿ ಮನೆಗಳನ್ನು ಎಷ್ಟೊಂದು ಕಳ್ಕೊಂಡಿದ್ದಾರೆ, ವ್ಯಕ್ತಿಗಳನ್ನು ಎಷ್ಟು ಕಳ್ಕೊಂಡಿದ್ದೀವಿ ಅಂತ ಈ ಹಿಂದೆ ನೋಡಿದೀವಿ. ಇದು ಕೂಡ ಚಂದ್ರಗ್ರಹಣದ ನಂತರ ತುಂಬ ಹವಾಮಾನಗಳ ವೈಪರೀತ್ಯಗಳನ್ನು ನೋಡ್ತಾ ಹೋಗ್ಬೋದು. ಯಾಕೆಂದರೆ ಜಲಪ್ರಳಯ ಆಗ್ಬೋದು, ಎಲ್ಲಂದ್ರಲ್ಲಿ ಬೆಂಕಿ ಅನಾಹುತಗಳಾಗ್ಬೋದು, ಭಾಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯುದ್ಧ ಭೀತಿಗಳಾಗ್ಬೋದು, ಎಲ್ಲಿ ಅಂದರೆ ಅಲ್ಲಿ ಯುದ್ಧ ಯಾವಾಗ ಬೇಕಾದ್ರೂ ಅನೌನ್ಸ್ ಆಗ್ಬೋದು, ಅದು ಯಾವ ರಾಷ್ಟ್ರ ಯಾವ ರಾಷ್ಟ್ರದ ದೇಶದ ಮೇಲೆ ಕೂಡ ಯುದ್ಧವನ್ನು ಸಾಧಿಸುವಂತಹ ಒಂದು ಸಮಯ ಇರ್ಬೋದು. ಇದೇ ರೀತಿ ಮನುಷ್ಯನ ಒಂದು ಜೀವದ ಮೇಲೂ ಕೂಡ ಅಪಾಯ ಆಗುವಂಥದ್ದು, ಯಾವುದೋ ಒಂದು ಕೇಸ್ ವಿಚಾರಕ್ಕೋ ಹಣದ ವಿಚಾರಕ್ಕೋ ಹೊಡೆದಾಟಗಳಾಗುವಂಥದ್ದು, ಎಲ್ಲಿ ನೋಡಿದ್ರು ಹೊಡೆದಾಟ ಬಡದಾಟ ಕೊಲೆಗಳು ನಡೆಯುವಂಥದ್ದು. ಈಗ ಆಲ್ರೆಡಿ ನೋಡ್ತಾ ಇದ್ದೀರಿ ಎಷ್ಟೊಂದೆಲ್ಲ ಕೆಲಸ ಕಾರ್ಯಗಳಿರ್ಬೋದು. ಅಂದರೆ ಏನೇ ಕೆಲಸ ಮಾಡ್ತೀನಿ ಅಂತಂದ್ರೂ ಅಡೆತಡೆಗಳು ಮನುಷ್ಯನಿಗೆ ಆಗ್ತಾನೆ ಇದೆ. ಅದರಲ್ಲಿ ಈ ರೀತಿಯ ವೈಪರೀತ್ಯಗಳಾದಾಗ ಮನುಷ್ಯ ಇನ್ನು ಮುಂದೆ ಸಕ್ಸಸ್ ಆಗೋದಿಲ್ಲ. ಅದರಲ್ಲಿ ನೋಡಿ ಆದಷ್ಟು ಕರೋನಾದಿಂದ ಜನ ಬೇಸತ್ತೋದ್ರು. ಈಗ ಹೊಸ ಒಂದು ರೋಗ ಉತ್ಪತ್ತಿ ಆಗುತ್ತೆ. ಯಾಕಂದರೆ ಗ್ರಹಣ ಆದಾಗೆಲ್ಲ ಯಾವ್ದಾರ ಒಂದು ಹೊಸ ರೋಗ ಉತ್ಪತ್ತಿ ಆಗಲೇಬೇಕು. ಹಾಗಾಗಿ ಹೊಸ ಒಂದು ಸೂಕ್ಷ್ಮ ಕಣ ಉತ್ಪತ್ತಿಯಾಗಿ ಅದಕ್ಕೊಂದು ಹೊಸ ರೋಗವನ್ನು ಇಡೋವಂಥದ್ದು, ಇಂಥ ರೋಗ ಬಂದಿದೆ ಅಂತ ಹೇಳಿ ಹಾಗಾಗಿ ಹೊಸದೊಂದು ರೋಗ ಉತ್ಪತ್ತಿ ಆಗುತ್ತೆ. ಅದ್ರ ಬಗ್ಗೆನೂ ಕೂಡ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಜೊತೆಗೆ ಮನೋಕಾರಕ ಆದ ಚಂದ್ರ ಆಗಿರೋದ್ರಿಂದ ಔಷಧಿಗಳ ಅಧಿಪತಿಯು ಕೂಡ ಚಂದ್ರ ಆಗಿರೋದ್ರಿಂದ ಹೊಸ ಹೊಸ ಔಷಧಿಗಳು ಹೊರಗಡೆ ಬರೋವಂಥದ್ದು, ಮೆಡಿಸಿನ್ಸ್ಗಳು ಆಚೆ ಕಡೆ ಬರೋವಂಥದ್ದು, ಅಂದರೆ ನೋಡ್ಬೋದು ಹೊಸ ಹೊಸ ಮೆಡಿಸಿನ್ಗಳು ಉತ್ಪತ್ತಿ ಆಗುವಂಥದ್ದು. ಸರ್ಕಾರದಲ್ಲೂ ಕೂಡ ಒಂದು ಈ ರೀತಿಯ ಚೇಂಜಸ್ನ ನೋಡ್ಬೋದು, ಹೊಸ ಹೊಸ ಶಾಸನಗಳು ಬರ್ಬೋದು. ಈ ರೀತಿ ದೇಶದ ಮೇಲೂ ಕೂಡ, ರಾಜಕೀಯದ ಮೇಲೂ ಕೂಡ, ವ್ಯಕ್ತಿಯ ಮೇಲೂ ಕೂಡ ಪರಿಣಾಮಗಳನ್ನು ಬೀರ್ತಾ ಹೋಗುತ್ತೆ ಈ ಒಂದು ಚಂದ್ರಗ್ರಹಣ. ಹಾಗಾಗಿ ಈ ಚಂದ್ರಗ್ರಹಣ ಯಾವ ರಾಶಿಗೆ ಅತಿಯಾದ ಶುಭ ಫಲಗಳನ್ನ ಕೊಡುತ್ತೆ ಅನ್ನೋಂತ ನೋಡ್ತಾ ಹೋದ್ರೆ ಮೇಷರಾಶಿಗೆ ಸೂಪರ್ ಆಗಿದೆ. ಆಲ್ರೆಡಿ ಸಾಡೆ ಸಾತಲ್ಲಿರುವಂತಹ ಒಂದು ಮೇಷರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣ ಸೂಪರ್. ಯಾಕಂದ್ರೆ 11th house ಅಲ್ಲಿ ನಡೀತಾ ಇದ್ದಾರೆ. ಯಾಕಂದ್ರೆ ಚಂದ್ರಗ್ರಹಣ ಬಂದು ಶತಭಿಷ ನಕ್ಷತ್ರದ ಕೊನೆಯ ಪಾದದಿಂದ ಹಿಡಿದು ಪೂರ್ವ ಭಾದ್ರದ ಮೊದಲನೇ ಪಾದಕ್ಕೆ ಶುರುವಾಗೋದ್ರಿಂದ ಶತಭಿಷ ನಕ್ಷತ್ರದ ಕುಂಭ ರಾಶಿಯ ಮೇಲೆ ಈ ಒಂದು ಗ್ರಹಣದ ಎಫೆಕ್ಟ್ ಆಗ್ತಾ ಇರೋದ್ರಿಂದ ಹಾಗಾಗಿ ಮೇಷರಾಶಿಯವರು ಅಂದ್ರೆ ಶತಭಿಷ ನಕ್ಷತ್ರ ಕೊನೆಯ ಪಾದ ಹಾಗೆ ಪೂರ್ವ ಪಾದದ ಮೊದಲನೇ ಪಾದದಲ್ಲಿ ಗ್ರಹಣ ಸಂಭವಿಸೋದ್ರಿಂದ ಆದಷ್ಟು ಕುಂಭರಾಶಿಯವರು ಕೇರ್ಫುಲ್. ಅದರಲ್ಲಿ ಒಳ್ಳೆಯ ಫಲಗಳು ಯಾವುದು ಕೊಡುತ್ತೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿಗೆ ಸೂಪರ್, ಯಾಕೆಂದ್ರೆ 11th ಹೌಸಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ರಾಶಿಯಿಂದ 11ನೇ ಮನೆ ಆಗಿರೋದ್ರಿಂದ ಯಥೇಚ್ಛವಾದ ಲಾಭವನ್ನು ಈ ಒಂದು ಗ್ರಹಣದ ಸಮಯದಲ್ಲಿ ಅಂದರೆ 25 ದಿನಗಳ ಒಳಗಡೆ ಲಾಭವನ್ನು ನೋಡ್ತಾ ಹೋಗ್ತೀರಿ. ಹಾಗೂ ವೃಷಭವೂ ಕೂಡ ಒಳ್ಳೆಯ ಫಲಿತಾಂಶಗಳನ್ನು ನೋಡ್ತಾ ಹೋಗ್ಬೋದು. ವೃಷಭ ರಾಶಿಯವ್ರಿಗೂ ಕೂಡ ಈ ಗ್ರಹಣದ ಎಫೆಕ್ಟು ತುಂಬಾ ಸೂಪರ್ ಅಂತ ಹೇಳ್ತಾ ಹೋಗ್ಬೋದು. ಹಾಗೆ ಕನ್ಯಾ ರಾಶಿಗೂ ಕೂಡ ಇದು ತುಂಬಾ ಒಳ್ಳೆಯ ರಿಸಲ್ಟ್ನ ಕೊಡ್ತಾ ಹೋಗುತ್ತೆ. ಯಾಕೆಂದ್ರೆ ಕನ್ಯಾ ರಾಶಿಗೆ ಅದು ಆಲ್ರೆಡಿ 6ನೇ ಮನೆ ಆಗಿರೋದ್ರಿಂದ ಸೂಪರ್ ಸಕ್ಸಸ್ಗಳನ್ನ ಕೊಡ್ತಾ ಹೋಗುತ್ತೆ. ಶತ್ರುಗಳನ್ನ ಜಯಿಸುವಂತಹ ಶಕ್ತಿ ಕನ್ಯಾ ರಾಶಿಯವರಿಗೆ ಇರುತ್ತೆ. ಹಾಗೆ ಕೊನೆಯದಾಗಿ ಧನುಸು ರಾಶಿಯವ್ರಿಗೂ ಕೂಡ 3ನೇ ಮನೆ ಆಗಿರೋದ್ರಿಂದ ಸೂಪರ್ ಡೂಪರ್ ಅಂತ ಹೇಳ್ಬೋದು ಧನುಸು ರಾಶಿಯವ್ರಿಗೂ. ಹಾಗಾಗಿ ಧನುಸು ರಾಶಿಯವ್ರಿಗೂ ಕೂಡ ಈ ಒಂದು ಗ್ರಹಣದ ಎಫೆಕ್ಟು ತುಂಬಾ ಒಳ್ಳೆಯ ಫಲಿತಾಂಶಗಳನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಮಿಶ್ರ ಶುಭ ಫಲಗಳನ್ನ ನೋಡಿದ್ರಿ. ಹಾಗೆ ಅಶುಭ ಫಲಗಳು ಯಾವೆಲ್ಲ ರಾಶಿಗಳ ಮೇಲೆ ಇದೆ, ಯಾವೆಲ್ಲ ರಾಶಿಗಳು ಎಚ್ಚೆತ್ಕೋಬೇಕು, ಯಾವೆಲ್ಲ ರಾಶಿಗಳು ಪೂಜೆಗಳಿಗೆ ಒಳಗಾಗಬೇಕು, ಹೋಮಗಳಿಗೆ ಒಳಗಾಗಬೇಕು ಅಂತಂದ್ರೆ ಈ ರಾಶಿಗಳು ಮಸ್ಟ್ ಅಂಡ್ should ಹೋಮ ಹವನ ಪೂಜೆಗಳನ್ನ ಮಾಡಲೇಬೇಕಾಗತ್ತೆ. ನೋಡಿ, ಯಾವಾಗ್ಲೂ ನಮಗೆ ಟೈಮ್ ಚೆನ್ನಾಗಿಲ್ಲ ಅಂದಾಗ ಈ ತರ ಗ್ರಹಗಳ ಎಫೆಕ್ಟ್ ಬಂದಾಗ ತುಂಬಾ ಕುಗ್ಗೋಗ್ತೀವಿ, ತುಂಬಾ ಕಷ್ಟ ಸಮಯಗಳು ಬಂದ್ಬಿಡುತ್ತೆ, ಬೇಡವಾದ ಆಘಾತಗಳು ಅಪಘಾತಗಳು ನಮಗೆ ದಿಢೀರಂತ ಬಂದಾಗ ಅದನ್ನು ತಡ್ಕೊಳಕ್ಕಾಗಲ್ಲ ವೀಕ್ಷಕರೇ. ಹಂಗಾಗಿ ನಾವು ನಮ್ಮ ಸಮಯ ಕೆಟ್ಟದಾಗೆ ಇದ್ದಾದಾಗ ನಾವು ದೇವರ ಮೊರೆ ಹೋಗ್ಬೇಕಾಗತ್ತೆ, ಗ್ರಹಗಳ ಮೊರೆ ಹೋಗ್ಬೇಕಾಗತ್ತೆ, ಹೋಮಗಳಿಗೆ ಮೊರೆ ಹೋಗ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಅಶುಭ ಫಲಗಳನ್ನು ನಾವು ಕಟಕ ರಾಶಿಯಾಗಿ ನೋಡ್ಬೋದು. ಯಾಕೆಂದ್ರೆ ಕಟಕ ರಾಶಿಯವರಿಗೆ ಇದು ಅಷ್ಟಮ ದಶೆ ಆಗಿರೋದ್ರಿಂದ ಆಯುಸ್ಸಿಗೆ ಕಂಟಕ. ಹಾಗಾಗಿ ಎಲ್ಲೋ ಒಂದ್ ಕಡೆ ನೀರು ಜಲಾವೃತ ಆಗಿರುವಂತಹ ಪ್ರದೇಶಗಳಲ್ಲಿ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಕಟಕ ರಾಶಿಯವರು ಬಹಳ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ 8ನೇ ಮನೆಯಲ್ಲಿ ನಡೀತಾ ಇರೋದ್ರಿಂದ ಗ್ರಹಣ ಒಂದು ಕಂಟಕ ಅಂತ ಹೇಳ್ಬೋದು. ತನ್ನ ಒಂದು ಜೀವಕ್ಕೆ ಕಂಟಕದಾಯಕ ಆಗಿರೋದ್ರಿಂದ ಸ್ವಲ್ಪ ಗ್ರಹಣದ ಎಫೆಕ್ಟ್ 25 ದಿವಸ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಆದಷ್ಟು ಪೂಜೆಗೆ ಹೋಮಕ್ಕೆ ಕುಳಿತುಕೊಂಡು ಆ ಹೋಮದಿಂದ ಬರುವಂತಹ ಬೆನಿಫಿಟ್ ಪರಿಹಾರಗಳನ್ನು ತಗೊಳ್ತಾ ಹೋಗಿ. ದೇವಸ್ಥಾನಕ್ಕೆ ಹೋಗೋದು ಮರಿಬೇಡಿ, ಹಾಗೆ ಪರಿಹಾರ ಮಾಡ್ಕೊಳ್ಳೋದು ಮರಿಬೇಡಿ. ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಹೋಮದ ಒಂದು ಪರಿಹಾರಗಳನ್ನು ಮಾಡ್ತಾ ಇರ್ತಾರೆ, ಅಂತ ಹೋಮಗಳಿಗೆ ಭಾಗವಹಿಸಿ. ಹಾಗಾಗಿ ಕಟಕ ರಾಶಿಯವರು ಮಸ್ಟ್ ಅಂಡ್ should ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಸಿಂಹ ರಾಶಿಯವರು ಕೂಡ ಮೋಸ್ಟ್ ಆಫ್ ಆಲ್ ಆಗಿ ಇದನ್ನ ಒಂದು ಪರಿಹಾರ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ 7th ಹೌಸಲ್ಲಿ ನಡೀತಾ ಇರೋದ್ರಿಂದ ಇವರಿಗೆ ಆದಷ್ಟು ಬೇಗ ಈ ಪೂಜೆ ಫಲಗಳು ಕೂಡ ಬೇಕಾಗುತ್ತೆ. ನೀವು ಕೂಡ ಹೋಮಗಳಲ್ಲಿ ಭಾಗವಹಿಸಿ. ಹಾಗೆ ನೆಕ್ಸ್ಟ್ ವೃಶ್ಚಿಕ ರಾಶಿಯವರು ಕೂಡ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಸುಖಸ್ಥಾನ ಚತುರ್ಥ ಸ್ಥಾನದಲ್ಲಿ ಆಗ್ತಾ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಕೂಡ ತುಂಬಾ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ನೀವು ಕೂಡ ಹೋಮಗಳನ್ನು ಮಾಡಿಸಿ ಪೂಜೆಗಳನ್ನು ಮಾಡಿ ಹಾಗೆ ಮಂತ್ರಗಳನ್ನು ಪಠಣೆ ಮಾಡ್ತಾ ಆ ಒಂದು ಚಂದ್ರನ ದೋಷದ ಪರಿಹಾರದಿಂದ ಹೊರಗೆ ಬರಬೇಕಾಗತ್ತೆ. ಹಾಗೆ ಇನ್ನೊಂದು ರಾಶಿ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರು ಕೂಡ ಬಹಳ ಕೇರ್ಫುಲ್ ಆಗಿ ಆಗಿರ್ಬೇಕಾಗತ್ತೆ. ಯಾಕೆಂದ್ರೆ ಬಹಳದ ಒಂದು ಕಷ್ಟದ ಸಮಯಗಳು ಕೂಡ ಇದಾಗಿರೋದ್ರಿಂದ ಮಕರ ರಾಶಿಯವರು ವೃಶ್ಚಿಕ ರಾಶಿಯವರು ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಬಹಳ ಕೇರ್ಫುಲ್ ಆಗಿ ಇದ್ದು ಈ ಹೋಮ ಹವನ ಪೂಜೆಗಳಲ್ಲಿ ಭಾಗವಹಿಸಿ ತಮಗೆ ಆಗುವಂತಹ ದೋಷಗಳನ್ನ ಪರಿಹಾರ ಮಾಡ್ಕೋಬೇಕಾಗತ್ತೆ. ಹಾಗೆ ಮಿಶ್ರ ಫಲಗಳು ಅಂತ ಹೇಳ್ತಾ ಹೋದ್ರೆ ಮಿಶ್ರ ಫಲಗಳಲ್ಲಿ ಮಿಥುನ ರಾಶಿಯವರಿಗೂ ಕೂಡ ಇದು ಮಿಶ್ರ ಫಲವನ್ನ ಕೊಡ್ತಾ ಹೋಗುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಕೂಡ ಪೂಜೆಗಳಲ್ಲಿ ಅಂದ್ರೆ ಆ ಒಂದು ದೋಷ ಪರಿಹಾರದಲ್ಲಿ ಕೂಡ ಭಾಗಿಯಾಗಬೇಕಾಗತ್ತೆ. ಹಾಗಾಗಿ ನೋಡಿದ್ರಲ್ಲ, ಅಶುಭ ಫಲಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಎಲ್ಲ ರಾಶಿಗಳು ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕೆಂತಂದ್ರೆ ಟೈಮ್ ಚೆನ್ನಾಗಿಲ್ಲ ಅಂದಾಗ ನಾವು ಅದನ್ನ ಪರಿಹಾರ ಮಾಡ್ಕೋಬೇಕಾಗತ್ತೆ. ಹಾಗೆ ತುಲಾ ರಾಶಿಯವರು ಕೂಡ ಈ ಒಂದು ಬಹಳ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಪಂಚಮ ಸ್ಥಾನದಲ್ಲೇ ಒಂದು ಗ್ರಹಣ ನಡೀತಾ ಇರೋದ್ರಿಂದ ನೀವು ಕೂಡ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ನೀವು ಕೂಡ ಪೂಜೆ ಪುನಸ್ಕಾರ ಕಾರ್ಯಗಳನ್ನ ಈ ಒಂದು ಅಶುಭ ಫಲಗಳನ್ನು ನೋಡೋದ್ರಿಂದ ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅದೇ ರೀತಿ ಮಿಶ್ರ ಫಲಗಳನ್ನ ಕೊಡುವಂತಹ ಒಂದು ರಾಶಿಗಳೇನಾರ ಇದ್ರೆ ಮಿಥುನ ರಾಶಿಗೆ ಇದು ಮಿಶ್ರ ಫಲ ಕೊಡೋದ್ರಿಂದ ನೀವು ಕೂಡ ಪೂಜೆ ಕೆಲಸ ಕಾರ್ಯಗಳಲ್ಲಿ ಕೆಲಸ ಮಾಡ್ತಾ ಹೋಗಿ, ಹೋಮಗಳಲ್ಲಿ ಭಾಗವಹಿಸಿ ಅದಕ್ಕಾಗುವಂಥ ಚಂದ್ರದೋಷವನ್ನು ಪರಿಹಾರ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ. ಅದೇ ರೀತಿ ನೆಕ್ಸ್ಟ್ ರಾಶಿ ಅಂತ ಹೇಳ್ಬೇಕಂದ್ರೆ ಮಿಶ್ರ ಫಲಗಳನ್ನು ಕೊಡುವಂಥದ್ದು ಮಕರ ರಾಶಿಗೂ ಇದು ಮಿಶ್ರ ಫಲಗಳನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಮೀನ ರಾಶಿಗೂ ಕೂಡ ಇದು ಮಿಶ್ರ ಫಲಗಳನ್ನು ಕೊಡ್ತಾ ಹೋಗುತ್ತೆ. ಬಟ್ ಶುಭ ಮತ್ತೆ ಅಶುಭ ಎರಡನ್ನೂ ನೋಡ್ತಾ ಹೋಗ್ತೀರಿ. ಹಾಗಾಗಿ ನೀವು ಕೂಡ ಹೋಮಗಳಲ್ಲಿ ಭಾಗವಹಿಸಿ ಪರಿಹಾರಗಳನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗೆ ಚಂದ್ರನ ದೋಷದಿಂದ ಪರಿಹಾರ ಮಾಡ್ಕೋಬೇಕಾಗತ್ತೆ. ಹಾಗೆ ದಯವಿಟ್ಟು ಹೋಮ ನಾಳೆ ಇದೆ ಅಂದ್ರೆ ಭಾನುವಾರ ದಿನ ಹೋಮ ಮಾಡಲ್ಲ, ಸೋಮವಾರನೇ ಹೋಮ ಮಾಡೋದು ದೇವಸ್ಥಾನಗಳಲ್ಲಿ. ಆದ್ರೆ ನೀವು ಗ್ರಹಣ ಇದೆ ಅಂದಾಗ ಇಂದಿನ ದಿನದಲ್ಲೇನೆ ಸ್ವಲ್ಪ ಒಂದ್ 2 kg ಅಷ್ಟು ಕಪ್ಪು ಉದ್ದನ್ನ ತಗೊಂಡು ಬಂದು ಮನೆಗೆ ತಂದಿಟ್ಕೊಳ್ಳಿ. ಒಂದು ಬಿಳಿ ಶ್ವೇತ ವಸ್ತ್ರದ ಬಣ್ಣದ ಬಟ್ಟೆಯಲ್ಲಿ ಅದನ್ನ ಕಟ್ಟಿ ಮಾರನೇ ಬೆಳಗ್ಗೆ ಹೋಮ ನಡೆಯುವಂತಹ ಸ್ಥಳದಲ್ಲಿ ಅದನ್ನ ತಗೊಂಡೋಗಿ ದಾನ ಮಾಡ್ತಾ ಬನ್ನಿ. ಯಾಕೆಂದ್ರೆ ಉದ್ದು, ಕಪ್ಪು ಉದ್ದು ಬಂದು ರಾವಿಗೆ ಸಂಬಂಧಪಟ್ಟಂಥ ವಸ್ತು ಆಗಿರೋದ್ರಿಂದ ರಾವಿನ ದೋಷ ಪರಿಹಾರ ಆಗಬೇಕು ಅಂತ ಅಂದರೆ ನೀವು ಇದನ್ನು ಮಾಡ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ 2 kg ಅಕ್ಕಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಶ್ವೇತವಸ್ತ್ರದ ಬಟ್ಟೆನ ತಗೊಂಡು ಎರಡನ್ನೂ ಕಟ್ಟಿಟ್ಕೊಂಡು ನೀವು ಮಾರನೇ ಬೆಳಗ್ಗೆ ಹೋಮ ನಡೆಯುವಂಥ ಸ್ಥಳದಲ್ಲಿ ಇದನ್ನು ದಾನವಾಗಿ ಕೊಡಬೇಕಾಗತ್ತೆ. ಹಾಗೆ ಯಥೇಚ್ಛವಾಗಿ ಹಾಲು, ಮೊಸರು, ಜೇನುತುಪ್ಪ, ಖರ್ಜೂರ ಇಂಥದನ್ನು ದಾನ ಮಾಡ್ತಾ ಬನ್ನಿ. ಯಾಕೆಂತಂದರೆ ಖರ್ಜೂರನೂ ಕೂಡ ಈ ಒಂದು ರಾಹುವಿಗೆ ಸಂಬಂಧಪಟ್ಟಂಥ ವಸ್ತು ಆಗಿದೆ. ಹಾಗೆ ಅಕ್ಕಿ ಬಂದು ಚಂದ್ರನಿಗೆ ಸಂಬಂಧಪಟ್ಟಂಥ ವಸ್ತು ಆಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಯಥೇಚ್ಛವಾಗಿ ದಾನ ಮಾಡ್ತಾ ಬನ್ನಿ. ಸಹ ಅಸಹಾಯಕರು ಯಾರಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಒಂದು ಹಾಲನ್ನ ಕೊಡುವಂಥದ್ದು, ದವಸ ಧಾನ್ಯಗಳನ್ನು ಕೊಡುವಂಥದ್ದು, ಅಕ್ಕಿನ ದಾನ ಮಾಡುವಂಥದ್ದನ್ನು ಮಾಡ್ತಾ ಬನ್ನಿ. ಖಂಡಿತ ಈ ಒಂದು ಚಂದ್ರದೋಷದಿಂದ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಹಾಗಂತ 20-25 ದಿವಸವರೆಗೆ ಯಾರಿಗೆಲ್ಲ ಶುಭ ಫಲಗಳಿದೆ ಅವರೆಲ್ಲ ಭಾಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಲಾಂಗ್ ಜರ್ನಿ ಹೋಗ್ಬೇಕಾದ್ರೆ ಕೇರ್ಫುಲ್ ಆಗಿರಿ. ಈ ಒಂದು 25 ದಿವಸ ದಯವಿಟ್ಟು ಲಾಂಗ್ ಜರ್ನಿ ಹೋಗೋದನ್ನೇ ಬಿಟ್ಬಿಡಿ. ಆಯ್ತಪ್ಪ, ಟಿಕೆಟ್ ಎಲ್ಲ ನನಗೆ ಬುಕ್ ಆಗೋಗಿದೆ, ನಾನು ಹೋಗಲೇಬೇಕು ಅಂತ ಅನ್ಕೊಂಡಿರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಆಲ್ರೆಡಿ ಟಿಕೆಟ್ ಬುಕ್ ಆಗಿರುತ್ತೆ, ಅವರಿಗೆ ಗ್ರಹಣ ಯಾವುದು ಅಂತ ಗೊತ್ತಿರಲ್ಲ. ಯಾವುದೋ ಒಂದು ದೇಶದಿಂದ ಯಾವುದೋ ಒಂದು ಊರಿಂದ ಬರಬೇಕಾಗತ್ತೆ ಅಥವಾ ಬುಕ್ ಆಗೋಗಿರುತ್ತೆ, ಹೊರಡಲೇಬೇಕು ಅನ್ನೋದಿರ್ತದೆ ಆ ಗ್ರಹಣದ ದಿವಸ. ಹಂಗಾಗಿ ಆ ಗ್ರಹಣದ ದಿನ ನೀವೇನಾದ್ರು ಹೊರಡಲೇಬೇಕು ಅಂತ ಅಂದರೆ ದಯವಿಟ್ಟು ಕಂಬಳಿಗೆ ಸಂಬಂಧಪಟ್ಟಂದರೆ ಕುರಿಯ ಒಂದು ಉಣ್ಣೆಯಿಂದ ಮಾಡಿರುವಂತಹ ವಸ್ತು ಆ ಗ್ರಹಣ ಅದನ್ನು ನಮಗೆ ತಗೊಳ್ಳೋದಿಲ್ಲ ಅನ್ನೋದರಿಂದ ಒಂದು ತಾಮ್ರದ ಒಂದು ಚಿಕ್ಕದು ಒಂದು ಸಣ್ಣದಾದಂತಹ ಒಂದು ವಸ್ತು ನಿಮ್ಮ ಬಳಿ ಇಟ್ಕೊಳ್ಳುವಂಥದ್ದು, ಹಾಗೆ ಉಣ್ಣೆಯಿಂದ ಮಾಡಿದಂತಹ ಒಂದು ವಸ್ತು, ಟೋಪಿ ಇರ್ಬೋದು ಅಥವಾ ಸ್ವೆಟರ್ ಇರ್ಬೋದು ಅಥವಾ ನೀವು ಹಾಕೊಳ್ಳುವಂತಹ ಒಂದು ಹೊದಿಕೆ ಇರ್ಬೋದು, ಇದನ್ನು ತಗೊಂಡು ನಿಮ್ಮ ಬಳಿ ಬರೋದ್ರಿಂದ ಈ ಒಂದು ಗ್ರಹಣದ ಎಫೆಕ್ಟಿಂದ ನೀವು ಹೊರಗಡೆ ಬರ್ತಾ ಬರ್ಬೋದು. ದೂರದ ಪ್ರಯಾಣ ಮಾಡೋರಿಗೆ ಇದೊಂದು ಅನಿವಾರ್ಯ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ 5 ಗಂಟೆ ಅಂದರೆ ಭಾನುವಾರ ಸಂಜೆ 5 ಗಂಟೆ ಒಳಗಡೆ ಊಟನ ಮುಗಿಸ್ತಾ ಬನ್ನಿ. ಯಾಕೆಂದರೆ ಅದಾದ ಮೇಲೆ ತಿನ್ನುವಂತಹ ಕೆಲಸಗಳನ್ನ ಮಾಡಬೇಡಿ. ಯಾಕೆಂದರೆ ಚಂದ್ರ ಕಷ್ಟದಲ್ಲಿರ್ಬೇಕಾದ್ರೆ ನಾವು ತಿನ್ನೋದು, ನೋಡೋದು, ಖುಷಿ ಪಡೋದು ಮಾಡ್ತಾ ಇದ್ದರೆ ಚಂದ್ರನ ಒಂದು ಶಾಪಕ್ಕೆ ನಾವು ಒಳಗಾಗಬೇಕಾಗತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಚಂದ್ರನ ಬಗ್ಗೆ ಪ್ರಾರ್ಥನೆ ಮಾಡಿ, ಸಂಬಂಧಪಟ್ಟಂಥ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಅಥವಾ ಚಿಕ್ಕದಾಗಿ ಒಂದು ಮಂತ್ರವನ್ನು ಪಠಿಸುವಂಥದ್ದು, ಮಹಾರುದ್ರ ಮಂತ್ರಗಳು ಬರುತ್ತೆ, ಆ ಮಂತ್ರಗಳನ್ನ ಪಠಿಸುವಂಥದ್ದೆಲ್ಲ ಮಾಡ್ತಾ ಹೋಗ್ಬೋದು. ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಯಾಕೆಂದರೆ ನಾವು ಎಷ್ಟು ಕಷ್ಟದಲ್ಲಿದ್ದಾಗ ನಾವು ದೇವರನ್ನ ಪ್ರಾರ್ಥನೆ ಮಾಡ್ತೀವೋ ಆ ದೇವತೆಗೋಸ್ಕರ, ಅಂದರೆ ಚಂದ್ರ ಸಂಬಂಧಪಟ್ಟಂಥ ದೇವತೆಗೆ ನಾವು ಪ್ರಾರ್ಥನೆ ಮಾಡೋದ್ರಿಂದ ಚಂದ್ರ ದೋಷದಿಂದ ಹೊರಗಡೆ ಬರ್ತಾ ಬರ್ಬೋದು. ಖಂಡಿತ ಒಳ್ಳೇದಾಗತ್ತೆ, ಮಾಡ್ತಾ ಬನ್ನಿ. ಇದೇ ಗ್ರಹಣ ಎಫೆಕ್ಟ್ ಯಾವ ರಾಶಿಗಳ ಮೇಲೂ ಕೆಟ್ಟದಾಗಿರಲಿ, ಎಲ್ಲರಿಗೂ ಒಳಿತನ ತಂದ್ಕೊಡ್ಲಿ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಆಸೆಗಳಿರುತ್ತೆ. ಆ ಆಸೆಗಳಿಂದ ಹೊರಗಡೆ ಬರಬೇಕು ಅಂತ ಅಂದರೆ ಚಂದ್ರ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಚಂದ್ರನ ಮನಸ್ಸು ಎಷ್ಟು ಚೆನ್ನಾಗಿರುತ್ತೋ, ಚಂದ್ರ ಎಷ್ಟು ನಮ್ಮ ಜಾತಕದಲ್ಲಿ ಚೆನ್ನಾಗಿರುತ್ತೋ, ನಾವು ಅಷ್ಟು ಮಟ್ಟಿಗೆ ಉತ್ತಮವಾದ ಒಂದು ಜೀವನವನ್ನು ಮಾಡಬೇಕಾಗಿರೋದ್ರಿಂದ ಈ ಒಂದು ಚಂದ್ರಗ್ರಹಣದ ಎಫೆಕ್ಟ್ ಯಾವೆಲ್ಲ ರಾಶಿ ಮೇಲಿದೆ ಅವರಿಗೆಲ್ಲ ಶುಭ ಫಲಗಳನ್ನೇ ಕೊಡಲಿ, ಕೆಟ್ಟದನ್ನ ಮಾಡದೇ ಇರಲಿ ಅಂತ ಹೇಳಿ ಆ ರುದ್ರನ ಪ್ರಾರ್ಥಿಸ್ತಾ ಹೋಗೋಣ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರೋ ಪ್ರಚೋದಯಾತ್. ಸೊ ಹಂಗಾಗಿ ಈ ಒಂದು ಮಹಾದೇವನ ಒಂದು ಆಶೀರ್ವಾದ ಸಕಲ ರಾಶಿಗಳ ಮೇಲೂ ಸಿಗಲಿ ಅಂತ ಹೇಳಿ ಈ ಚಂದ್ರನ ಎಫೆಕ್ಟು ಯಾವ ರಾಶಿಗಳ ಮೇಲೂ ಆಗದೇ ಇರಲಿ, ಪ್ರತಿಯೊಬ್ಬರು ಆ ಒಂದು ಚಂದ್ರನ ದೋಷದಿಂದ ವಿಮುಕ್ತರಾಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮನ ಮುಗಿಸ್ತೀನಿ. ಧನ್ಯವಾದಗಳು.